ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಈ ನಮ್ಮ ಸರಣಿ ಪಾಡ್ಕಾಸ್ಟ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ನಮ್ಮ ಗಣಪತಿ ನಿತ್ಯ ಚೈತನ್ಯದ ಸ್ಥಿತಿ ಅನ್ನುವ ಸರಣಿ ಪಾಡ್ಕಾಸ್ಟ್ ನಲ್ಲಿ ನಾವೀಗ ಯಶಸ್ವಿ 2 ಎಪಿಸೋಡ್ಗಳನ್ನ ಮುಗಿಸಿದ್ದೀವಿ. ಇನ್ನು ಈ ಒಂದು ಎಪಿಸೋಡ್ ನಲ್ಲಿ ನಾವು ವಿಶ್ವ ಭ್ರಾತೃತ್ವದ ಗಣೇಶ ಅನ್ನೋ ಒಂದು ವಿಷಯದ ಮೇಲೆ ಚರ್ಚಿಸೋಣ, ಮಾತನಾಡೋಣ. ಬನ್ನಿ ಹಂಗಾದ್ರೆ ಇನ್ಯಾಕ್ ತಡ, ಏನಿದು ವಿಶ್ವ ಭ್ರಾತೃತ್ವದ ಗಣೇಶ ಅನ್ನೋದ್ರ ಬಗ್ಗೆ ಅವಲೋಕನ ಮಾಡೋಣ. ವಿಶ್ವ ಭ್ರಾತೃತ್ವ ಅನ್ನೋದು ಕೇವಲ ಒಂದು ನುಡಿ ಮಾತ್ರ ಅಲ್ಲ, ಅದು ಮಾನವ ಸಮಾಜದ ಅತ್ಯುನ್ನತ ಆದರ್ಶ. ಇದರ ಅರ್ಥ ವಿಶ್ವದ ಎಲ್ಲಾ ಜೀವಿಗಳನ್ನ ಒಂದೇ ಕುಟುಂಬದ ಸದಸ್ಯರಂಗೆ ಕಾಣುವುದು, ಅವರ ನಡುವೆ ಪ್ರೀತಿ, ಗೌರವ ಮತ್ತು ಸಹಕಾರದ ಬಂಧಗಳನ್ನ ಬೆಳೆಸೋದು. ವಸುದೈವ ಕುಟುಂಬಕಂ ಅನ್ನೋ ಭಾರತೀಯ ತತ್ವ ಈ ಭಾವನೆಗೆ ಜೀವ ತುಂಬುತ್ತದೆ. ಈ ಆದರ್ಶವನ್ನ ಸಾಕಾರಗೊಳಿಸಿದ ದೇವತೆಗಳಲ್ಲಿ ನಮ್ಮ ಶ್ರೀ ಗಣೇಶ ಮೊದಲಿಗನಾಗಿ ಕಾಣಿಸ್ಕೊಳ್ತಾನೆ. ವಿಶ್ವ ಭ್ರಾತೃತ್ವದ ಶ್ರೇಷ್ಠ ಉದಾಹರಣೆಯನ್ನ ಹಿಂದೂ ದೇವದೇವತೆಗಳಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ಅಹಿಂಸೆಯನ್ನ ಪ್ರಪ್ರಥಮದಲ್ಲಿ ಪ್ರಸರಿಸಿದ ದೇವ್ರು ಅಂತ ಯಾರಾದ್ರೂ ಇದ್ರ ಅದು ನಮ್ಮ ಗಣೇಶನೊಬ್ನೇ. ಆತನ ಪೂಜೆ ಪ್ರಕೃತಿಯ ಆರಾಧನೆಯ ಪ್ರತೀಕ. ನಮ್ಮ ದೇವತೆಗಳು ತಮ್ಮೊಂದಿಗೆ ಸಕಲ ಪ್ರಾಣಿಗಳನ್ನ ಸಮಾನವಾಗಿ ಕಾಣುಹಂಗ ನಮ್ಮ ವೃತಾಚರಣೆಗಳನ್ನ ನಿರ್ಬಂಧಿಸಿಕೊಂಡ್ರು. ಆದ್ರೆ ಗಣಪತಿ ಸಾಮಾನ್ಯ ಇಲಿಯನ್ನ ತನ್ನ ವಾಹನ ಮಾಡಿಕೊಂಡಿರುವುದು, ಹೊಟ್ಟೆಗೆ ಹಾವನ್ನ ಸುತ್ತಕೊಂಡಿರುವುದು ಜೀವೋಪಾಸನೆಯ ಒಂದು ಪ್ರತೀಕ ಅಂತ ಅನ್ಸ್ಕೊಳ್ತದ. ಈ ದೇವನಿಗೆ ಮತಪಂಥಗಳ ನಿರ್ಬಂಧ ಇಲ್ಲ. ಭಾರತೀಯರಿಗೆಲ್ಲ ಶತಮಾನಗಳಿಂದ ಈತ ರಾಷ್ಟ್ರೀಯ ದೇವನಾಗಿಯೇ ಕಂಡನ. ಈತನ ಪ್ರಭಾವವೂ ಸಹ ವಿಶ್ವವ್ಯಾಪಿ ಅಂತ ಅನ್ಸ್ಕೊಂಡದ. ಗಣೇಶ ಕೇವಲ ಒಂದು ಪೌರಾಣಿಕ ದೇವತೆ ಅಂತ ಅಲ್ಲ, ಆತ ಜ್ಞಾನ, ಬುದ್ಧಿ, ವಿವೇಕ, ಸಮಾನತೆ ಮತ್ತು ಸಹೋದರತ್ವದ ಪ್ರತೀಕ. ಅವನ ಬೋಧನೆಗಳಲ್ಲಿ ಜಾತಿ, ಮತ, ಭಾಷೆ, ಪ್ರದೇಶಗಳ ಭೇದ ನಮಗ ಕಾಣ್ಲಿಕ್ಕೆ ಸಿಗೋದಿಲ್ಲ. ಅವನು ಎಲ್ಲರಿಗೂ ಸಮಾನವಾಗಿ ಆಶೀರ್ವಾದ ನೀಡುವ ದೇವತೆ. ಹೀಗಾಗಿ ವಿಶ್ವ ಭ್ರಾತೃತ್ವ ಗಣೇಶ ಅನ್ನೋದು ಕೇವಲ ಶಿರೋನಾಮೆ ಅಲ್ಲ, ಅದು ಗಣೇಶನ ಸ್ವಭಾವದ ನಿಖರ ಚಿತ್ರಣ. ಇನ್ನು ಗಣೇಶನ ಸ್ವರೂಪವೇ ಅವನ ಬೋಧನೆಗಳ ಸಂಕೇತ ಆಗಿದೆ. ಅವನ ದೊಡ್ಡ ತಲೆ ವಿಶಾಲವಾದ ಚಿಂತನೆ, ದೂರದೃಷ್ಟಿ ಮತ್ತು ಜ್ಞಾನವನ್ನ ಸೂಚಿಸ್ತದ. ಅವನ ದೊಡ್ಡ ಕಿವಿಗಳು ಎಲ್ಲರ ಮಾತುಗಳನ್ನ ಶ್ರದ್ಧೆಯಿಂದ ಕೇಳುವ ಗುಣ, ಅವನ ಸಣ್ಣ ಕಣ್ಣುಗಳು ತೀಕ್ಷ್ಣ ಗಮನ ಮತ್ತು ವಿವೇಕ ಅನ್ನೋದನ್ನ ಪ್ರತಿಪಾದಿಸ್ತದ. ಅವನ ಹೊಟ್ಟೆ ಎಲ್ಲ ರೀತಿಯ ಅನುಭವಗಳನ್ನ ಸಹಿಸಿಕೊಳ್ಳುವ ಸಾಮರ್ಥ್ಯವನ್ನ ಯಾವ ರೀತಿ ನಾವು ಪಡೆದುಕೊಳ್ಬೇಕನ್ನೋದನ್ನ ತಿಳಿಸ್ಕೊಡ್ತದ. ಗಣೇಶನ ವಾಹನವಾದ ಮೂಷಿಕ ಅಂದ್ರೆ ಇಲಿ ಸಣ್ಣದಾದರೂ ಚುರುಕಾದ ಬುದ್ಧಿ, ಪ್ರಬಲವಾದ ಇಚ್ಛಾಶಕ್ತಿ ಹಾಗೂ ಅಹಂಕಾರವನ್ನ ತ್ಯಜಿಸುವ ಸಂದೇಶವನ್ನ ನಮಗ್ ನೀಡ್ತದ. ಇನ್ನು ಆತನ ಒಂದು ದಂತ ಅಪೂರ್ಣತೆಯಲ್ಲಿಯೂ ಪೂರ್ತಿಯ ಹುಡುಕಾಟ ಅಥವಾ ತ್ಯಾಗದ ಶಕ್ತಿ ಅನ್ನೋದನ್ನ ನಮಗ್ ತಿಳಿಸ್ಕೊಡ್ತದ. ಇಂತಹ ಲಕ್ಷಣಗಳು ಗಣೇಶನನ್ನ ವಿಶ್ವ ಭ್ರಾತೃತ್ವದ ಪ್ರತೀಕವಾಗಿಸ್ತಾವ. ಜ್ಞಾನ ಹಂಚಿದಷ್ಟು ಬೆಳೀತದ. ಗಣೇಶನು ಇದನ್ನ ಪ್ರತಿಯೊಬ್ಬನಿಗೂ ಬೋಧಿಸ್ತಾನ. ಸಹನೆ, ಎಲ್ಲರ ಭಿನ್ನ ಅಭಿಪ್ರಾಯಗಳನ್ನು ಸಹಿಸಲಿಕ್ಕೆ ಅವನು ಸಿದ್ಧ. ಸ್ನೇಹ, ಸತ್ಯಸಂಧ ಸ್ನೇಹವೇ ಬಲಿಷ್ಠ ಸಮಾಜದ ಮೂಲ ಅಂತ ಆತ ನಮಗ ತಿಳಿಸ್ಕೊಡ್ತಾನ. ಋತುಚಕ್ರಗಳಿಗನುಸಾರವಾಗಿಯೇ ನಮ್ಮ ದೇವತೆಗಳು ಪೂಜೆಗೊಳ್ಳುವುದೊಂದು ವಿಶೇಷ. ಭೂದೇವಿಯ ವರಪ್ರಸಾದದಿಂದ ಲಭ್ಯವಾದ ಎಳ್ಳು, ಅಕ್ಕಿ, ಕಡಲೆ ಮೊದಲಾದವುಗಳಂದ್ರೆ ಗಣೇಶನಿಗೆ ಬಹು ಪ್ರೀತಿ. ಅಂತಹ ಧಾನ್ಯಗಳಿಂದ ನಿರ್ಮಿತವಾದ ಪದಾರ್ಥಗಳನ್ನೇ ಅವನಿಗೆ ಮೋದಕದ ರೂಪದಲ್ಲಿ ಅರ್ಪಿಸುವ ಪರಿಪಾಠ ಅದ. ಈತ ಮಹಾಭಕ್ತ ಪರಾಧೀನನಷ್ಟೇ ಅಲ್ಲ, ತತ್ವಗಳ ಮೂಲಾಧಾರನೂ ಆಗ್ಯಾನ. ಮೇಧಾಶಕ್ತಿಯ ಪ್ರತೀಕ ಅಂತ ಅನ್ಸ್ಕೊಂಡಾನ. ಬುದ್ಧಿಯಲ್ಲಿ ಮಹಾಚತುರ, ತ್ರೈವಿದ್ಯೆಗಳ ಮೂಲ ರೂಪವೇ ಈತನಾಗ್ಯಾನ. ಈತನ ಹಣೆಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ರಾರಾಜಿಸುವುದುಂಟು. ಈತನ ಸೊಂಡಿಲು ಓಂಕಾರದ ಪ್ರತೀಕ ಅನಿಸ್ತದ. ಈತನ ಏಕದಂತವಂತೂ ಏಕಂ ಸತ್ ವಿಪ್ರ ಬಹುಧಾ ವದಂತಿ ಎಂಬ ತತ್ವವನ್ನ ಸ್ಮರಣೆಗೆ ಬರುವಂಗ ಮಾಡ್ತದ. ಈತನ ಪೂಜೆಗಾಗಿ ಬಳಸುವ ಗರಿಕೆ ಅಥವಾ ದುರ್ವಾ ಇದು ಸತ್ಯದ ಪ್ರತೀಕ ಅನಿಸ್ತದ. ನಾನಾ ಪುಷ್ಪಗಳು ಈತನಿಗೆ ಬಹು ಪ್ರೀತಿ. ಒಂದು ರೀತಿ ಈತ ನಿಸರ್ಗ ನಿರ್ಮಿತ ದೇವ ಅಂತ ಭಾವಿಸಿದ್ರ ತಪ್ಪಾಗಂಗಿಲ್ಲ. ಇನ್ನು ಪೌರಾಣಿಕ ಕಥೆಗಳಲ್ಲಿ ಗಣೇಶ ಹಲವು ಬಾರಿ ಮಧ್ಯವರ್ತಿಯಾಗಿ ಕಾಣಿಸಿಕೊಂಡಿದ್ದಾನೆ. ದೇವದಾನವ ಕಲಹವಾಗಲಿ, ಕುಟುಂಬದ ಅಸಮ್ಮತಿಯಾಗಲಿ ಅವನು ಜ್ಞಾನ, ಸಮಾಧಾನ, ಹಾಸ್ಯದಿಂದ ಕಲಹ ಪರಿಹರಿಸ್ಯಾನ. ಇದರಿಂದ ಅವನು ಸೌಹಾರ್ದ ಮತ್ತು ಬಾಂಧವ್ಯದ ದೇವತೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರನಾಗ್ಯಾನ. ಗಣೇಶನ ಪೌರಾಣಿಕ ರೂಪ, ಕಥೆಗಳು ಹಾಗೂ ಆರಾಧನೆ ವಿಧಾನಗಳಲ್ಲಿ ವಿಶ್ವಭ್ರಾತೃತ್ವದ ಸಂದೇಶ ನಿತ್ಯ ಹೊಳಿತದ. ಅವನ ಬೋಧನೆಗಳು ಕೇವಲ ಧಾರ್ಮಿಕ ನಂಬಿಕೆಗಳಿಗೆ ಸೀಮಿತವಾಗಿಲ್ಲ, ಅವು ಸಾಮಾಜಿಕ ಜೀವನದಲ್ಲಿ ಅಳವಡಿಕೆಯಾಗಬಹುದಾದ ಮಾರ್ಗಸೂಚಿಗಳು. ಗಣೇಶನ ಹೃದಯದಲ್ಲಿ ಯಾವುದೇ ಪ್ರಾಣಿ, ಮನುಷ್ಯ ಅಥವಾ ಪ್ರಕೃತಿಯ ಭಾಗಕ್ಕೆ ಭೇದ ಭಾವವಿಲ್ಲ. ಅವನ ವಾಹನವಾದ ಮೂಷಿಕ ಸಣ್ಣ ಜೀವಿಯಾದ್ರೂ ದೇವರ ಸಮೀಪಕ್ಕೆ ಬಂದಿರಲಿಕ್ಕೆ ಅರ್ಹತೆಯನ್ನ ಹೊಂದೇದ ಅನ್ನೋದೇ ಇದಕ್ಕೆ ಒಂದು ಸಾಕ್ಷಿ. ಇದರಿಂದ ನಮಗ ತಿಳಿದು ಬರುವುದೇನಪ್ಪಾ ಅಂತಂದ್ರ, ಸಣ್ಣ ದೊಡ್ಡ ಎಂಬ ಮಾನದಂಡದಿಂದ ವ್ಯಕ್ತಿಯ ಮೌಲ್ಯವನ್ನ ಅಳಿಬಾರ್ದು ಅನ್ನೋದು. ಇನ್ನೊಂದು, ಪ್ರತಿಯೊಬ್ಬನಿಗೂ ಅವಕಾಶ ದೊರೆತರೆ ಆತ ತನ್ನ ಶ್ರೇಷ್ಠತೆಯನ್ನ ತೋರಿಸ್ತಾನ ಅನ್ನೋದನ್ನ ಇದು ಸೂಚಿಸ್ತದ. ಗಣೇಶನ ಕಥೆಗಳಲ್ಲಿ ಅವನು ಯಾವಾಗಲೂ ಸತ್ಯದ ಪಕ್ಕದಲ್ಲಿ ನಿಂತಿರ್ತಾನೆ. ದೇವದಾನವ ಯುದ್ಧಗಳಲ್ಲಿ ಕುತಂತ್ರ, ದ್ವೇಷ, ಸ್ವಾರ್ಥವನ್ನ ತಳ್ಳಿ ಹಾಕಿ ಸತ್ಯದ ಪರವಾಗಿ ಅವನು ನಿರ್ಧಾರವನ್ನ ಮಾಡ್ತಾನ. ಇದು ಸಮಾಜಕ್ಕೆ ನೀಡುವ ಪಾಠ. ಸತ್ಯ ಕೆಲವೊಮ್ಮೆ ನಿಧಾನವಾಗಿ ಗೆಲ್ಲಬಹುದು, ಆದ್ರ ಅದು ಶಾಶ್ವತವಾದ ಜಯ. ಭಾರತೀಯರಾದ ನಾವು ಯಾವ ಕೆಲಸವನ್ನ ಆರಂಭಿಸಬೇಕಾದ್ರೂ ಮೊದಲು ಗಣಪತಿಯನ್ನ ಆದರದಿಂದ ಬರಮಾಡಿಕೊಂಡು ಆತನ ಪೂಜೆ ಮಾಡಿದ ನಂತರ ಮುಂದಿನ ಕೆಲಸ ಕಾರ್ಯಗಳನ್ನ ಆರಂಭಿಸ್ತೀವಿ. ವಿಘ್ನಾನಾಂ ಈಶ್ವರಃ ಏವ ವಿಘ್ನಾನಾಂ ನಿವರ್ತಕಃ ಅತಃ ಸಹ ವಿಘ್ನಕೃತೆ ವಿಘ್ನನಾಶನಃ. ಬರಲಿರುವ ಎಲ್ಲ ವಿಘ್ನಗಳ ನಿವಾರಕ ಈತನೇ ಆಗಿರ್ತಾನೆ. ಆದುದರಿಂದಲೇ ಈತನನ್ನ ಮಂಗಲಮೂರ್ತಿ ಎಂಬ ಪೂಜ್ಯ ಭಾವದಿಂದ ಪೂಜಿಸುವ ಸಂಪ್ರದಾಯ ಅದ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ಥಂ ಜ್ಯೇಷ್ಠರಾಜಂ ಬ್ರಾಹ್ಮಣಾಂ ಬ್ರಹ್ಮಣಸ್ವತ್ ಅನಹ ಶೃಣ್ಣನುತ್ತೀಭಿಃ ಸೀದ ಸಾಧನಂ. ಇದರರ್ಥ, ಹೇ ಗಣಗಳಿಗೆ ಪ್ರಭುವಾದ ದೇವನೇ, ನೀನು ಕವಿಗಳಲ್ಲಿ ಕವಿ, ಎಣೆಯಿಲ್ಲದ ಅಣ್ಣ ನಿನ್ನದು, ನೀನು ಹಿರಿಯರಿಗೆಲ್ಲ ಹಿರಿಯ, ಯಜ್ಞಾಚರಣೆಯ ಕಾಲದಲ್ಲಿ ನಿನ್ನ ಆಸನ ಅದ. ಇದೇ ವಿಚಾರವಾಗಿ ಸಾಯನಾಚಾರ್ಯರಿಂದ ರಚಿತವಾದ ವೇದ ಭಾಷ್ಯದಲ್ಲಿ ಗಣಾನಾಂ ಎಂಬ ಮಾತಿಗೆ ದೇವಾದಿ ಗಣಾನಾಂ ಅಂತ ಅರ್ಥ ಮಾಡುವುದುಂಟು. ದೇವಗಣದಲ್ಲಿ ಒಡೆಯನಾದ ಬೃಹಸ್ಪತಿ ಎನ್ನುವ ಅರ್ಥವನ್ನ ಅವರು ಸೂಚಿಸ್ತಾರ. ಇನ್ನು ಗಣೇಶು ಎಂಬ ಶಬ್ದಕ್ಕೆ ಶ್ರೋತೃ ಗಣೇಶು, ಯಜ್ಞ ಯಾಗಾದಿಗಳಲ್ಲಿ ಗುಂಪುಗೊಂಡು ಹಾಡುವವರು ಎಂಬ ಅರ್ಥವನ್ನ ಒದಗಿಸ್ತದ. ಗಣಪತ್ಯ ಅನ್ನೋದಕ್ಕೆ ಸಯನಾಚಾರ್ಯರು ಪಶು ಸಮೂಹ ಪತಿತ್ವಂ ಅಂತ ವಿವರಿಸ್ತಾರ. ಗಣಪತಿಗೂ ರುದ್ರನಿಗೂ ಪಿತಾಪುತ್ರನ ಸಂಬಂಧವನ್ನ ಒದಗಿಸುವ ಪ್ರಕರಣವೂ ಇದೆ. ಅದೇ ರೀತಿ ವಿನಾಯಕ ಅಂದ್ರ ವಿಶಿಷ್ಟ ನಾಯಕ, ವಿಶೇಷವಾದ ಶಾಸನವನ್ನ ಮಾಡುವವನು ಅಂತ ವಿವರವನ್ನ ಇದು ಹೇಳ್ತದ ಅಂತ ನಾನು ಹಿಂದಿನ ಎಪಿಸೋಡ್ ನಲ್ಲೂ ಸಹ ಹೇಳಿದ್ದೀನಿ. ಬೋಧಾಯನ ಸ್ಮೃತಿಯ ವಿನಾಯಕನನ್ನ ವಿಘ್ನೇಶ್ವರನಂತ ಹೇಳಿರೋದಲ್ಲದೆ ಹಸ್ತಿಮುಖನಂತ ಹೇಳ್ತಾರ. ಗಣಾಧೀಪನ ಪೂಜೆಯೊಂದಿಗೆ ಮಾತೃಕಾ ಪೂಜೆಗೂ ಇಲ್ಲಿ ವಿಶೇಷ ಅದ. ಗಣೇಶ ಬುದ್ಧಿಯ ದೇವತೆ. ಆತ ಬರಹಗಾರನಾಗಿಯೂ ವಿದ್ವಾಂಸನಾಗಿಯೂ ಕಾಣಿಸಿಕೊಂಡಾನ. ವ್ಯಾಸಮುನಿಗಳು ಮಹಾಭಾರತವನ್ನ ಬರೆಯಲಿಕ್ಕೆ ಗಣೇಶನನ್ನ ಕರೆದಾಗ ಅವನು ಒಂದು ಷರತ್ತು ಇಟ್ಟ, ನೀವು ನಿಲ್ಲದೆ ಹೇಳಬೇಕು. ಈ ಷರತ್ತು ಜ್ಞಾನದ ನಿರಂತರ ಹರಿವಿನ ಸಂಕೇತ. ಜ್ಞಾನವನ್ನ ಹಂಚುವುದು ಅಂದ್ರ ಪ್ರಪಂಚದ ಎಲ್ಲರನ್ನ ಬುದ್ಧಿವಂತ, ಜಾಗೃತ, ಸಮಾನವಾಗಿ ಮಾಡ್ಲಿಕ್ಕೆ ಪ್ರಯತ್ನಿಸುವುದು ಅನ್ನೋದನ್ನ ಸೂಚಿಸ್ತದ. ಇದೇ ವಿಶ್ವ ಭ್ರಾತೃತ್ವದ ಮೂಲ. ಇನ್ನು ಗಣೇಶನ ಆರಾಧನೆ ವೈಯಕ್ತಿಕ ಪೂಜೆಯಿಂದ ಪ್ರಾರಂಭವಾಗಿ ಸಮೂಹ ಹಬ್ಬದ ರೂಪ ಪಡೆದದ್ದು ಸಮಾಜದ ಏಕತೆಗಾಗಿ ಮಹತ್ವದ ಹೆಜ್ಜೆ. 1893ರಲ್ಲಿ ಬಾಲ್ ಗಂಗಾಧರ್ ತಿಲಕ್ ಅವರು ಮಹಾರಾಷ್ಟ್ರದಲ್ಲಿ ಗಣೇಶೋತ್ಸವವನ್ನ ಸಾರ್ವಜನಿಕ ಹಬ್ಬವನ್ನಾಗಿ ಪರಿವರ್ತಿಸಿದ್ರು. ಬ್ರಿಟಿಷರ ಆಳ್ವಿಕೆಯ ಕಾಲದೊಳಗ ಜನರು ಗುಪ್ತವಾಗಿ ಸೇರುವ ಅವಕಾಶ ಕಡಿಮೆ ಇತ್ತು. ತಿಲಕ್ ಅವರು ಗಣೇಶ ಹಬ್ಬವನ್ನ ಸಮುದಾಯದ ಹಬ್ಬವನ್ನಾಗಿ ಮಾಡಿ ಜನರನ್ನ ಧಾರ್ಮಿಕ ಹೆಸರಿನಲ್ಲಿ ಒಂದಾಗಿಸಿದ್ರು. ಈ ಹಬ್ಬದಲ್ಲಿ ಜಾತಿ, ಮತ, ಭಾಷೆ ಭೇದಗಳಿಲ್ಲದೆ ಎಲ್ಲರೂ ಒಂದೇ ವೇದಿಕೆಯ ಮೇಲೆ ಬಂದು ಭಜನೆ, ಕೀರ್ತನೆ, ಉಪನ್ಯಾಸಗಳಲ್ಲಿ ಭಾಗವಹಿಸುತ್ತಿದ್ರು. ಸಾಮಾಜಿಕ ಸಂದೇಶಗಳನ್ನ ಜನರಿಗೆ ತಲುಪಿಸಲಿಕ್ಕೆ ಇದು ವೇದಿಕೆ ಆಯಿತು. ಇಂದಿಗೂ ಗಣೇಶೋತ್ಸವ ಕೇವಲ ಪೂಜೆ ಮಾತ್ರ ಅಲ್ಲ, ಅದು ಒಟ್ಟುಗೂಡುವ ಹಬ್ಬ.
ಬೀದಿಗಳಲ್ಲಿ ಸಜ್ಜುಗೊಂಡ ಪೆಂಡಾಲ್ಗಳು, ಎಲ್ಲರೂ ಸೇರಿ ಹಬ್ಬವನ್ನ ವ್ಯವಸ್ಥೆ ಮಾಡೋದು, ಹಬ್ಬದ ಸಮಯದೊಳಗ ಬಡವರಿಗೆ ಅನ್ನ ಸಂತರ್ಪಣೆ, ಬಟ್ಟೆ ವಿತರಣೆ, ಇವುಗಳು ಪರಸ್ಪರ ಪ್ರೀತಿ, ಸಹಕಾರ ಮತ್ತು ಸಹೋದರತ್ವವನ್ನ ಬೆಳೆಸುವ ಸಂದರ್ಭಗಳಾಗ್ಯಾವ. ಇನ್ನು ಗಣಪತಿಗೂ ಕೆಂಪು ಬಣ್ಣಕ್ಕೂ ಬಹು ಹಿಂದಿನಿಂದನೂ ಸಂಬಂಧವನ್ನ ಕಲ್ಪಿಸಲಾಗಿದೆ. ಆತನ ಗಜಮುಖವು ಇದೇ ರೀತಿಯಾಗಿದೆ. ಕ್ರಿಸ್ತಾಬ್ದ ಮೊದಲ ಶತಕದಲ್ಲಿಯೇ ಈ ರೂಪ ಸಿದ್ಧವಾದಂತೆ ತೋರ್ತದೆ. ಮುಂದೆ ಅದು 5 ಅಥವಾ 6ನೇ ಶತಮಾನದಲ್ಲಿಯೂ ಈ ರೂಪ ಶಿಲ್ಪದಲ್ಲಿ ಮೂಡಿ ಬರುವಂಗಾಯ್ತು. ಹಸ್ತಿವಕ್ರ ಅಂದ್ರ ದಂಡಿಯ ದಶಕುಮಾರ ಚರಿತೆ ಒಳಗ ವಕ್ರತುಂಡ, ನಾರಾಯಣೋಪನಿಷತ್ ಒಳಗ ನಾರಾಯಣೋಪನಿಷತ್ ಏಕದಂಷ್ಟ್ರ, ಬಾಣನ ಹರ್ಷಚರಿತೆ, ಲಂಬೋದರ ಅನ್ನೋದು ವರಾಹಮಿಹಿರನ ಬ್ರಹ್ಮ ಸಂಹಿತೆ, ಗಜರೂಪಧರನೆಂಬುದು ವರದ ತಾಪಯೋಪನಿಷತ್ತುಗಳಲ್ಲಿ ಬಂದಿರೋದನ್ನ ಅಭ್ಯಾಸದಿಂದ ತಿಳಿದುಕೊಳ್ಳಬಹುದು. ಇನ್ನು ಗಣಪತಿ ಉಪನಿಷತ್ ಬಗ್ಗೆ ತಿಳಿದುಕೊಳ್ಳೋದಾದ್ರ ಗಣಪತಿಯನ್ನ ಬೃಹಸ್ಪತಿ, ಅಗ್ನಿ, ರುದ್ರ, ಇಂದ್ರ ಇವರೊಂದಿಗೆ ಸಮೀಕರಿಸೋದನ್ನ ಅಭ್ಯಾಸ ಮಾಡಿರುವುದು ನಾವು ನೋಡಬಹುದು. ಗಣಪತಿ ಸುರಾಗ್ರಜನಾಗಿ ವಿದ್ಯಾಭಿಮಾನಿ ದೇವತೆಯಾಗಿ ವರ್ಣಿಸಲ್ಪಟ್ಟಾನ. ಅಥರ್ವ ಶಿರೋಪನಿಷತ್ತಿನ ಭಾಗವಾದ ಗಣಪತ್ಯುಪನಿಷತ್ ಒಳಗ ಬ್ರಹ್ಮ, ಬ್ರಹ್ಮವಟು, ಅವಿವಾಹಿತ ಎಂಬೆಲ್ಲ ವರ್ಣನೆಗಳು ಲಭಿಸ್ತಾವ. ಇನ್ನು ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಎಂಬ ಈ ಮಂತ್ರ ಗೃತ್ಸಮದ ಋಷಿಯೇ ಬಳಸಿದ್ರು ಅಂತ ಗಣಪತ್ಯುಪನಿಷತ್ ಒಳಗ ಸೂಚಿಸ್ತದ. ಈ ಗಣೇಶನ ಒಂದು ಪ್ರಾರ್ಥನಾ ಶ್ಲೋಕ ಈ ರೀತಿ ಒಳಗದ: ಗಜಾನನ ಪದ್ಮಾರ್ಕಾಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತ ಮುಪಾಸ್ಮಹೆ. ಅಂದ್ರ ಹಿಮವಂತನ ಪುತ್ರಿಯಾದ ಪಾರ್ವತಿಯ ಮುಖಕಮಲಕ್ಕೆ ಸೂರ್ಯನಂತೆ ಈತ ತನ್ನ ತಾಯಿಯ ಮುಖ ಸದಾ ಪ್ರಸನ್ನವಾಗಿರುವಂತೆ ನೋಡಿಕೊಳ್ಳುವವನು ಹಾಗೂ ಮಹಾಮಾತೆಯಾದ ಪಾರ್ವತಿಯನ್ನ ಸಂತೋಷ ಚಿತ್ತದಲ್ಲಿರುವಂತೆ ನೋಡ್ಲಿಕ್ಕೆ ಅಪೇಕ್ಷಿಸುವ ಈ ದೇವರು ತನ್ನನ್ನ ಭಜಿಸಿದ ಭಕ್ತರನ್ನ ಸದಾ ಹರ್ಷಚಿತ್ತವಾಗಿರುವಂತೆ ಮಾಡದೇ ಇರ್ತಾನೆಯೇ? ಆತನ ಕೃತಿರೂಪವೂ ಸಹ ಅಖಂಡ ಬ್ರಹ್ಮಾಂಡದ ಪ್ರತೀಕ ಅನಿಸ್ತದ. ಆತನ ದೇಹವೇ ಓಂಕಾರದ ರೂಪ ಅನ್ನಿಸ್ತದ. ಕೃತಯುಗದಲ್ಲಿ ಆತ ಸಿಂಹವಾಹನನಾಗಿ ಅಷ್ಟಭುಜಗಳಿಂದ ಕೂಡಿದವನಾದರೆ ತ್ರೇತಾಯುಗದಲ್ಲಿ ಮಯೂರವಾಹನನಾಗಿ ಷಡ್ಭುಜ ರೂಪದಿಂದ ತೋರ್ತಾನ. ಇನ್ನು ದ್ವಾಪರದಲ್ಲಿ ಚತುರ್ಭುಜಾಯುಕ್ತನಾಗಿ ಕಲಿಯುಗದಲ್ಲಿ ಶ್ವೇತವರ್ಣ ದ್ವಿಭುಜಾಕೃತಿಯನ್ನ ಹೊಂದಿದವನಾಗ್ಯಾನ ಅಂತ ಹಿಂದಿನ ಪಾಡ್ಕಾಸ್ಟ್ನಲ್ಲೂ ಸಹ ನಾನು ಇದ್ರ ಬಗ್ಗೆ ವಿವರಣೆಯನ್ನ ನೀಡೇನೆ. ಬಹುತೇಕ ಗ್ರಾಮ ನಗರಗಳಲ್ಲಿ ಗಣೇಶೋತ್ಸವ ಸಮಯದಲ್ಲಿ ರಕ್ತದಾನ ಶಿಬಿರ, ಪರಿಸರ ಜಾಗೃತಿ, ಮೆರವಣಿಗೆ, ಮಹಿಳಾ ಸಬಲೀಕರಣ ಇಂತಹ ಕಾರ್ಯಕ್ರಮಗಳು ನಡೀತವ. ಹೀಗಾಗಿ ಗಣೇಶೋತ್ಸವ ಧಾರ್ಮಿಕ ಹಬ್ಬದೊಂದಿಗೆ ಸಾಮಾಜಿಕ ಪ್ರಗತಿಯ ಚಳುವಳಿನೂ ಆಗ್ಯದ. ಗಣೇಶನ ಆರಾಧನೆ ಭಾರತದ ವಿವಿಧ ಭಾಗಗಳಲ್ಲಿ ವಿಭಿನ್ನ ಶೈಲಿಯಲ್ಲಿ ನಡೀತಿದ್ರೂ ಅದರ ಮೂಲ ಸಂದೇಶ ಒಂದೇ. ಅದೇನಪ್ಪಾ ಅಂತಂದ್ರೆ ಏಕತೆ. ಮಹಾರಾಷ್ಟ್ರದಲ್ಲಿ ಅತ್ಯಂತ ವೈಭವದಿಂದ 10 ದಿನಗಳವರೆಗೆ ಈ ಹಬ್ಬ ನಡೀತದ. ಕರ್ನಾಟಕದಲ್ಲಿ ಮನೆ, ಬೀದಿ, ದೇವಾಲಯಗಳಲ್ಲಿ ವೈವಿಧ್ಯಮಯ ಅಲಂಕಾರ, ಭಜನೆ, ಯಕ್ಷಗಾನ, ಹರಿಕತೆಗಳನ್ನ ಕಾಣಬಹುದು. ತಮಿಳುನಾಡು, ಆಂಧ್ರ, ತೆಲಂಗಾಣದಲ್ಲಿ ವಿನಾಯಕ ಚೌತಿಯಂದು ವಿಶಿಷ್ಟ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಆರಾಧನೆಯನ್ನ ನಾವು ಕಾಣಬಹುದು. ಉತ್ತರ ಭಾರತದಲ್ಲಿ ಗಣೇಶ ಮೂರ್ತಿಗಳನ್ನ ದುರ್ಗಾ ಪೂಜೆಯೊಂದಿಗೆ ಪೂಜಿಸೋದನ್ನ ನಾವು ಕಾಣಬಹುದು. ಅದರಲ್ಲೂ ಇಂದು ಗಣೇಶೋತ್ಸವ ಭಾರತದ ಸೀಮೆಯನ್ನು ಮೀರಿ ವಿಶ್ವದಾದ್ಯಂತ ಆಚರಿಸುವಂತ ಹಬ್ಬವಾಗಿದೆ. ಅಮೆರಿಕ, ಕೆನಡಾ ಇಲ್ಲಿ ಭಾರತೀಯ ವಲಸಿಗರ ಸಂಘಟನೆಗಳ ಮೂಲಕ ಸಾವಿರಾರು ಮಂದಿ ಸೇರಿ ಹಬ್ಬವನ್ನ ಆಚರಿಸ್ತಾರೆ. ಯುಕೆ, ಆಸ್ಟ್ರೇಲಿಯಾಗಳಲ್ಲಿ ಸಂಸ್ಕೃತಿ ಪ್ರದರ್ಶನ, ನೃತ್ಯ, ಸಂಗೀತದೊಂದಿಗೆ ಗಣೇಶೋತ್ಸವವನ್ನ ಆಚರಿಸಲಾಗ್ತದೆ. ಮಾರಿಷಸ್, ಫಿಜಿಗಳಲ್ಲಿ ಸ್ಥಳೀಯ ಸಮುದಾಯದಲ್ಲೂ ಗಣೇಶನ ಭಕ್ತರು ನಮಗ ಕಾಣಸಿಗ್ತಾರೆ. ಗಣೇಶೋತ್ಸವ ಭಾರತದಲ್ಲಿರುವವರನ್ನು ವಿದೇಶದಲ್ಲಿರುವವರನ್ನು ಒಟ್ಟುಗೂಡಿಸುವ ಸೇತುವೆಯಾಗಿದೆ. ಪ್ರಾದೇಶಿಕ ಭೇದ ಭಾವ, ಭಾಷಾ ಭೇದ ಭಾವ, ಸಂಸ್ಕೃತಿಯ ವ್ಯತ್ಯಾಸಗಳನ್ನು ಮೀರಿ ಎಲ್ಲರನ್ನೂ ಒಂದು ಕುಟುಂಬದಂತೆ ಅನುಭವಿಸುವ ಭಾವನೆಯೇ ಭ್ರಾತೃತ್ವ. ಇನ್ನು ಅದನ್ನ ಹುಟ್ಟಿಸೋದು ಈ ನಮ್ಮ ಗಣೇಶನ ಹಬ್ಬ. ಇನ್ನು ಗಣೇಶನ ಆರಾಧನೆ ಕೇವಲ ದೇವಾಲಯದ ಗಡಿಗಳಲ್ಲೇ ಸೀಮಿತವಾಗಿಲ್ಲ. ಅದು ಕಲೆ, ಸಂಗೀತ, ಸಾಹಿತ್ಯ, ನೃತ್ಯ, ನಾಟಕಗಳಲ್ಲಿ ಜೀವಂತವಾಗಿದೆ. ಈ ಕಲಾರೂಪಗಳು ವಿಶ್ವ ಭ್ರಾತೃತ್ವದ ಸಂದೇಶವನ್ನ ಜನರ ಹೃದಯಕ್ಕೆ ತಲುಪಿಸುವ ಶಕ್ತಿಯಾಗಿದೆ. ಗಣೇಶನ ರೂಪವನ್ನ ಚಿತ್ರಿಸುವುದು ಭಾರತೀಯ ಕಲೆಗಳ ಶಾಶ್ವತ ವಿಷಯ. ಅಜಂತ, ಎಲ್ಲೋರ ಗುಹಾಚಿತ್ರಗಳು ಗಣೇಶನ ಪ್ರಾಚೀನ ಚಿತ್ರಣಗಳ ಸಾಕ್ಷಿಯಾಗ್ಯಾವ. ಕರ್ನಾಟಕದ ಹೊಯ್ಸಳ ಶಿಲ್ಪಗಳಲ್ಲಿ ಗಣೇಶ ಸುಂದರ ವಿಗ್ರಹ ರೂಪದಲ್ಲಿ ಕಾಣಿಸಿಕೊಳ್ತಾನೆ. ಆಧುನಿಕ ಕಲಾವಿದರು ಗಣೇಶನ ಚಿತ್ರವನ್ನ ಭಿನ್ನ ಬಣ್ಣ ಹಾಗೂ ವಿವಿಧ ಶೈಲಿಗಳಲ್ಲಿ ಆವಿಷ್ಕರಿಸ್ತಾರ. ಇದರಲ್ಲಿ ಕೆಲವು ಆಫ್ರಿಕಾ, ಯುರೋಪ್, ಲ್ಯಾಟಿನ್ ಅಮೆರಿಕಾ ಕಲಾ ಪ್ರಭಾವಗಳನ್ನ ಸಹ ಹೊಂದ್ಯಾವ. ಇದು ಸಂಸ್ಕೃತಿಗಳ ಸಂಗಮದ ಪ್ರತೀಕ. ಭಕ್ತಿ ಸಂಗೀತದಲ್ಲಿ ಗಣೇಶನಿಗೆ ವಿಶೇಷ ಸ್ಥಾನ ಅದ. ಪುರಂದರದಾಸರು, ಕನಕದಾಸರು, ತ್ಯಾಗರಾಜರ ಕೃತಿಗಳಲ್ಲಿ ಗಣಪತಿಯ ಸ್ತುತಿಪದ್ಯಗಳನ್ನು ನಾವು ಕಾಣಬಹುದು. ಕರ್ನಾಟಕ ಸಂಗೀತದಲ್ಲಿ ವತಾಪಿ ಗಣಪತಿಂ ಭಜೆ ಮುತ್ತುಸ್ವಾಮಿ ದೀಕ್ಷಿತರ ಹಾಡು ವಿಶ್ವವಿಖ್ಯಾತ. ಹಿಂದೂಸ್ತಾನಿ ಸಂಗೀತದಲ್ಲಿ ಭಜನೆ, ಕೀರ್ತನೆಗಳ ಮೂಲಕ ಗಣೇಶನ ಆರಾಧನೆಯನ್ನ ಕಾಣಬಹುದು. ಸಂಗೀತದ ಮೂಲಕ ಭಾಷಾ, ಧಾರ್ಮಿಕ, ಪ್ರಾದೇಶಿಕ ಮಿತಿಗಳನ್ನ ಮೀರಿ ಭಾವೈಕ್ಯತೆಯನ್ನ ಮೂಡಿಸ್ತಾನ ಗಣೇಶ. ಇನ್ನು ಪುರಾಣಗಳಲ್ಲಿ ಗಣೇಶ ಪುರಾಣ, ಮುದ್ಗಲ ಪುರಾಣಗಳಲ್ಲಿ ವಿಶ್ವ ಭ್ರಾತೃತ್ವದ ಬೋಧನೆಯನ್ನ ಕಾಣಬಹುದು. ಜನಪದ ಸಾಹಿತ್ಯದಲ್ಲಿ ಜನಪದ ಹಾಡುಗಳು, ಕಥೆಗಳು ಗ್ರಾಮೀಣ ಜನಜೀವನವನ್ನ ಇದು ಪ್ರತಿಬಿಂಬಿಸ್ತದ. ಆಧುನಿಕ ಕವಿತೆಗಳಲ್ಲಿ ಗಣೇಶನನ್ನ ಪ್ರಗತಿ, ಏಕತೆ, ಶಾಂತಿಯ ಸಂಕೇತವಾಗಿ ಬರ್ದಾರ. ಇನ್ನು ಇಂದಿನ ಕಾಲದಲ್ಲಿ ತಂತ್ರಜ್ಞಾನ, ವಿಜ್ಞಾನ, ಆರ್ಥಿಕ ಪ್ರಗತಿ ಎಷ್ಟೇ ವೇಗವಾಗಿ ನಡೆದರೂ ಮಾನವೀಯ ಮೌಲ್ಯಗಳನ್ನ ಕಾಪಾಡುವುದು ಅತಿ ಮುಖ್ಯ. ಗಣೇಶನ ಬೋಧನೆಗಳು ಈ ಹಿನ್ನೆಲೆಯಲ್ಲಿ ಹೆಚ್ಚು ಪ್ರಸ್ತುತ. ಗಣೇಶೋತ್ಸವದಲ್ಲಿ ವಿಭಿನ್ನ ಧರ್ಮದ ಜನರು ಭಾಗವಹಿಸ್ತಾರೆ. ಕೆಲವೆಡೆ ಮಸೀದಿ ಸಮಿತಿಗಳು ಗಣೇಶ ಮೂರ್ತಿಗಳ ಮೆರವಣಿಗೆಗೆ ನೀರು, ಚಹಾ, ಆಶ್ರಯವನ್ನ ನೀಡ್ತಾರೆ. ಚರ್ಚ್ ಸಮುದಾಯಗಳು ಸಹ ಹಬ್ಬದ ವೇಳೆ ಸ್ವಯಂ ಸೇವಕರಾಗಿ ನೆರವಾಗ್ತಾರೆ. ಇದು ಧಾರ್ಮಿಕ ಮಿತಿಯನ್ನ ಮೀರುವ ಸ್ನೇಹದ ನಿದರ್ಶನ.
ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಗಳು ಪ್ರಚಾರ ಹೆಚ್ಚಾಗಿದೆ. ಮಣ್ಣಿನ ಮೂರ್ತಿಗಳು, ನೈಸರ್ಗಿಕ ಬಣ್ಣ, ನೀರಿನಲ್ಲಿ ಕರಗುವ ಅಲಂಕಾರ, ಈ ಚಟುವಟಿಕೆಗಳು ಪ್ರಕೃತಿಯನ್ನ ಕಾಪಾಡುವ ಬೋಧನೆಯನ್ನ ನೀಡ್ತಾವ. ಪರಿಸರ ಸಂರಕ್ಷಣೆ ಕೂಡ ವಿಶ್ವ ಭ್ರಾತೃತ್ವದ ಒಂದು ಅಂಗ. ಯಾಕಂದ್ರ ಪ್ರಕೃತಿ ಎಲ್ಲರಿಗೂ ಸಾಮಾನ್ಯವಾದ ಮನೆ. ಗಣೇಶೋತ್ಸವವನ್ನ ಅನೇಕ ಸ್ಥಳಗಳಲ್ಲಿ ಬಡವರಿಗೆ ಅನ್ನ, ಬಟ್ಟೆ, ಶಿಕ್ಷಣ ಸಾಮಗ್ರಿ ವಿತರಿಸಲಿಕ್ಕೆ ಬಳಸಲಾಗ್ತದ. ಇದು ಕೇವಲ ದಾನ ಅಲ್ಲ, ಎಲ್ಲರಿಗೂ ಸಮಾನ ಅವಕಾಶ ನೀಡುವ ದೃಷ್ಟಿಕೋನ. ಇನ್ನು ಗಣೇಶ ಇಂದಿನ ಜಾಗತೀಕರಣ ಯುಗದೊಳಗ ಭಾರತೀಯ ಸಂಸ್ಕೃತಿಯ ಪ್ರತಿನಿಧಿಯಾಗಿ ವಿಶ್ವ ವೇದಿಕೆಯೊಳಗ ಹೊಳೆಯತನ. America, Canada, UK, Australia, Singapore, Dubai ಎಲ್ಲೆಡೆ ಗಣೇಶೋತ್ಸವ ಭಾರತೀಯರು ಮಾತ್ರವಲ್ಲದೆ ಸ್ಥಳೀಯರಿಗೂ ಒಂದು ಅದ್ಧೂರಿ ಹಬ್ಬವಾಗ್ಯದ. ಅಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಯೋಗ, ಧ್ಯಾನ, ಭಾರತೀಯ ಅಡುಗೆ ಪ್ರದರ್ಶನ, ಸಂಸ್ಕೃತಿ ಸ್ಪರ್ಧೆಗಳು ಇವುಗಳ ಮೂಲಕ ಗಣೇಶ ಹಬ್ಬ ಭಾರತೀಯ ಸಂಸ್ಕೃತಿಯ ದಿನದಂಗ ರೂಪುಗೊಂಡದ. ಕೆಲವು ದೇಶಗಳಲ್ಲಿ ಗಣೇಶೋತ್ಸವವನ್ನ ಸಾಂಸ್ಕೃತಿಕ ಪರಂಪರೆಯ ಭಾಗವಾಗಿ ಮಾನ್ಯತೆ ನೀಡಲಾಗಿದೆ. ಇದು ಕೇವಲ ಧಾರ್ಮಿಕ ಹಬ್ಬವಲ್ಲ, ವಿಶ್ವ ಸಾಂಸ್ಕೃತಿಕ ಉತ್ಸವವಾಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಈ ಪ್ರಪಂಚದೊಳಗ ಜನ್ಮವೆತ್ತಿರುವ ಪ್ರತಿಯೊಬ್ಬರೂ ತಮ್ಮ ತಮ್ಮ ಜನ್ಮಾಂತರದಲ್ಲಿ ಮಾಡಿದ ಶುಭಾಶುಭ ಕರ್ಮದ ಫಲವನ್ನ ಅನುಭವಿಸಿಯೇ ತೀರಬೇಕಲ್ಲ. ನಾಭುಕ್ತಂ ಕ್ಷೀಯತೆ ಕರ್ಮ ಅನ್ನೋ ಹಂಗ ಕರ್ಮ ಪಕ್ವವಾಗದನೆ ಏನೂ ಲಭಿಸೋದಿಲ್ಲ. ಈ ಜಗತ್ತಿನಲ್ಲಿ ಬಡವರು, ಶ್ರೀಮಂತರು, ರಸಿಕರು, ವಿಲಾಸಿಗಳು, ರೋಗಿಗಳು ಎಲ್ಲರೂ ತಮ್ಮ ತಮ್ಮ ಜನ್ಮಾಂತರೀಯ ಕರ್ಮಫಲ ಭಾಗಿಗಳೇ ಆಗಿರ್ತಾರೆ. ಆದುದರಿಂದ ಅವರು ಮಾಡಿರುವ ಅಶುಭ ಕರ್ಮಕ್ಕನುಸಾರವಾಗಿ ಕಷ್ಟ ಕಾರ್ಪಣ್ಯಗಳು ಹೊಂದಿ ಅದನ್ನ ಅನುಭವಿಸಲೇಬೇಕು. ಅದಕ್ಕಾಗಿಯೇ ಬಗೆ ಬಗೆಯ ಕರ್ಮಕಾಂಡಗಳು ಹುಟ್ಕೊಂಡವ. ಯಾರಿಗೆ ಯಾವುದು ಅನುಕೂಲವೋ ಅವರು ಅದನ್ನ ಆಶ್ರಯಿಸಿ ಕೃತಾರ್ಥರಾಗಬಹುದು. ಅವುಗಳಲ್ಲಿ ವೃತಾಚರಣೆಯೂ ಒಂದಾಗ್ಯದ. ಆ ವೃತಗಳಲ್ಲಿ ಶ್ರೀ ಸಂಕಷ್ಟಹರ ಗಣೇಶ ಚತುರ್ಥಿ ವೃತ ಭಕ್ತ ಜನರ ಸಮಸ್ಯೆಯನ್ನ, ಸಮಸ್ತ ಕಷ್ಟಗಳನ್ನ ದೂರೀಕರಿಸುವಂಥದ್ದು. ಇದನ್ನ ಆಚರಿಸದ ಜನರೇ ಇಲ್ಲ ಅಂದ್ರ ತಪ್ಪಾಗದು. ಈ ಸಂಕಷ್ಟಹರ ಗಣೇಶ ಚತುರ್ಥಿ ವೃತ ಸಕಲ ವಿಧವಾದ ಸಂಕಷ್ಟಗಳನ್ನ ದೂರೀಕರಿಸಿ ಎಲ್ಲ ಮಾನವರ ಜನ್ಮವನ್ನ ಸಫಲಗೊಳಿಸಲಿ ಅನ್ನೋದು ನಮ್ಮ ಆಶಯ. ಜೊತೆಗೆ ಗಣೇಶ ಪೌರಾಣಿಕ ಕಥೆಗಳ ದೇವತೆ ಮಾತ್ರ ಅಲ್ಲ, ಆತ ಜೀವಂತವಾದ ಮೌಲ್ಯಗಳ ಸಂಕೇತ. ಅವನ ಬೋಧನೆಗಳು ಜ್ಞಾನ ಹಂಚುವುದು, ಸತ್ಯದೊಂದಿಗೆ ಬದುಕುವುದು, ಎಲ್ಲರಿಗೂ ಸಮಾನ ಗೌರವ ನೀಡುವುದು, ಇವು ಇಂದು ವಿಶ್ವಕ್ಕೆ ಅಗತ್ಯವಾದ ಮೌಲ್ಯಗಳಾಗ್ಯಾವ. ವಿಶ್ವ ಭ್ರಾತೃತ್ವ ಕನಸಾಗಿರಬಾರದು, ಅದು ನಮ್ಮ ದೈನಂದಿನ ಬದುಕಿನ ಭಾಗವಾಗಬೇಕು. ಗಣೇಶನ ಮಾರ್ಗದಲ್ಲಿ ಸಾಗೋದ್ರಿಂದ ನಾವು ಭಿನ್ನತೆಯಲ್ಲಿ ಏಕತೆಯನ್ನ ಕಂಡುಕೊಳ್ಳಬಹುದು. ಜಗತ್ತಿನ ಎಲ್ಲಾ ಜೀವಿಗಳು ನಮ್ಮ ಕುಟುಂಬದಂಗ ಕಾಣಬಹುದು. ಆ ದಿನವೇ ನಿಜವಾದ ವಿಶ್ವ ಭ್ರಾತೃತ್ವದ ಗಣೇಶ ಅನ್ನೋ ಈ ಒಂದು ವಿಷಯ ಅಥವಾ ಕಾನ್ಸೆಪ್ಟ್ ಕನಸು ಸಾಕಾರಗೊಳ್ಳುವ ದಿನ ಅಂತ ಹೇಳ್ಬಹುದು.
ವೆಲ್ ಸ್ನೇಹಿತರೆ, ಇದಾಗಿತ್ತು ನಮ್ಮ ಮೂರನೇ ಎಪಿಸೋಡ್ ವಿಶ್ವ ಭ್ರಾತೃತ್ವದ ಗಣೇಶ. ಈ ನಮ್ಮ ಸರಣಿ ಪಾಡ್ಕಾಸ್ಟ್ ನಿಮ್ಗೆ ಹೆಂಗ ಅನ್ಸತೈತೆ ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಹಾಗೂ ಗಣೇಶನ ಕುರಿತಾದ ಈ ಎಲ್ಲಾ ಮಾಹಿತಿಗಳು ನಿಮ್ಗೆ ಮೊದಲ ಗೊತ್ತಿತ್ತೇನೋ ಅನ್ನೋದನ್ನ ಅಥವಾ ನಿಮಗೆ ತಿಳಿದಿರುವ ಗಣೇಶನ ಕುರಿತಾದ ವಿಶೇಷ ಮಾಹಿತಿಗಳನ್ನು ಸಹ ನೀವು ಕೆಳಗೆ ಕಾಮೆಂಟ್ ದಲ್ಲಿ ಹಂಚ್ಕೋಬಹುದು. ವೆಲ್, ಈ ಒಂದು ಮಾಹಿತಿ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಶೇರ್ ಮಾಡ್ರಿ. ಮತ್ತೊಂದು ಗಣೇಶನ ಕುರಿತಾದ ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಶ್ರೀ ಗಣೇಶಾಯ ನಮಃ. ಧನ್ಯವಾದಗಳು.